ನಮಸ್ಕಾರ. ಇವತ್ತೇನು ವಿಶೇಷವಾಗಿ ವೈಕುಂಠ ದೇವರ ಒಂದು ನಮ್ಮ ಚಿಕ್ಕತಿರುಪತಿ ದೇವಸ್ಥಾನದಲ್ಲಿ ಭಕ್ತಾದಿಗಳೆಲ್ಲ ಇವತ್ತು ಸಾವಿರಾರು ಜನ ಬಂದು ದರ್ಶನ ಪಡಿತಾ ಇದ್ದಾರೆ.
ಬಂದೆ.
ನಾವು ಕೂಡ ದೇವರ ದರ್ಶನ ಪಡೆಯೋಕ್ಕೆ ಬಂದಿದ್ದೀವಿ.
ಬಂದೆ.
ಆ ಭಗವಂತನ ದರ್ಶನ ಪಡೆದಿದ್ದೀವಿ. ಎಲ್ರಿಗೂ ಕೂಡ ಶುಭವಾಗಲಿ. ಆ ಭಗವಂತ ವೆಂಕಟೇಶ್ವರ ಸ್ವಾಮಿ ಎಲ್ಲರಿಗೂ ಕುಟುಂಬದಲ್ಲಿ ಸಂತೋಷ ತರಲಿ ಅಂತ ಈ ಮುಖಾಂತರ ಹೇಳೋದಕ್ಕೆ ಬಯಸ್ತೀನಿ. ಧನ್ಯವಾದ.
ಸರ್, ಮಾಲೂರು ತಾಲೂಕಿನ ಜನತೆಗೆ ಹೇಳಕ್ಕೆ ಬಯಸ್ತೀನಿ ಸರ್, ವೈಕುಂಠ ಏಕಾದಶಿ ಪ್ರಯುಕ್ತ?
ಏನಿವತ್ತು ವರ್ಷಕ್ಕೊಂದ್ಸರಿ ಈ ಒಂದು ನಮ್ಮ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆಯೋದಕ್ಕೆಲ್ಲ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ದರ್ಶನ ಪಡೆಯೋಕ್ಕೆ ಭಕ್ತಾದಿಗಳು ಅತಿ ಹೆಚ್ಚಾಗಿ ಬರ್ತಾಯಿದ್ದಾರೆ. ಎಲ್ಲ ಒಂದು ಕುಟುಂಬದಲ್ಲಿ ಕೂಡ ಏನೇ ನೋವುಗಳಿದ್ರು ಕೂಡ ಎಲ್ಲ ಆ ಭಗವಂತ ಶಕ್ತಿ ಕೊಡಲಿ, ಅವೆಲ್ಲ ದೂರ ಆಗಲಿ, ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಎಲ್ಲ ಮಾಲೂರು ತಾಲೂಕಿನ ಜನರಿಗೂ ಸುತ್ತಮುತ್ತ ನಮ್ಮ ರಾಜ್ಯದ ಜನರಿಗೂ ಕೂಡ ಶುಭವಾಗಲಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ.
ರಾಜಕೀಯ ಮಾತಾಡ್ತಾರೆ?
ರಾಜಕೀಯ ಎಲ್ಲ ಏನು ಮಾತಾಡೋಂಥದ್ದೇನು ಇಲ್ಲ. ರಾಜಕೀಯ ಬೇಕಾದಷ್ಟು ದಿವಸ ಇದೆ. ಹಾಗೆ ಜನರಿಗೆಲ್ಲ, ನಾಡಿನ ಜನತೆಗೂ ವರ್ಷ ವರ್ಷದ ಶುಭಾಶಯಗಳು.
ಹೊಸ ಶುಭಾಶಯಗಳು ಹೇಳ್ಬಿಡಿ ಸರ್.
ಹಾಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಡ್ವಾನ್ಸ್ ಆಗಿ ಕೋರಕ್ಕೆ ಬಯಸ್ತೀನಿ.
ದೇವರು ಒಳ್ಳೇದು ಮಾಡಿ ಇನ್ನು
ಧನ್ಯವಾದಗಳು.
ಮತ್ತೆ.